ಓಂ ಮಹಾದೇವ್ಯೇ ನಮಃ. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಶ್ರೀ ಮಹಾ ಆದಿಪರಾಶಕ್ತಿ ಚಂಡಿಕಾ ಪರಮೇಶ್ವರ್ಯೇ ನಮಃ. ಈ ತಾಯಿಯ ಮೂಲ ಸ್ವರೂಪವಾದಂತಹ ಸಪ್ತಮಾತೃಕೆಯರನ್ನ ನಾವು ಈ ಬಳದರೆ ಗ್ರಾಮದಲ್ಲಿ ಶ್ರೀ ಚಂಡಿಕಾ ಪರಮೇಶ್ವರಿ ಎಂದು ಕರೆಯುತ್ತೇವೆ. ಈ ಚಂಡಿಕಾ ಪರಮೇಶ್ವರಿಗೆ ಪ್ರತಿ ಯುಗಾದಿಯ ದಿವಸದಲ್ಲಿ ವಿಶೇಷ ಪೂಜೆಯನ್ನು ಮಾಡ್ತಾ ಇರ್ತೇವೆ. ಅದೇ ರೀತಿಯಾಗಿ ನಮಗೆ ವರ್ಷಧಾರೆ ವರುಣನ ಕೃಪೆ ಮಳೆ ಆಗಲಿ ಅಂತೇಳಿ ಪ್ರತಿ ವರ್ಷದಲ್ಲಿಯೂ ಕೂಡ ನಾವು ಮನೆದೀಪ ಅಂತಕ್ಕಂತಹ ಕಾರ್ಯಕ್ರಮವನ್ನು ಮಾಡ್ತೇವೆ. ಅಮ್ಮನಿಗೆ ಬೆಳಗ್ಗೆಯಿಂದ ವಿಶೇಷವಾದ ಪಂಚಾಮೃತ ಅಭಿಷೇಕ ಮತ್ತು ವಿಶೇಷವಾದ ಶ್ವೇತಪುಷ್ಟ ಅಲಂಕಾರವನ್ನು ಮಾಡಿ ನಂತರದಲ್ಲಿ ಸಮಸ್ತ ಭಕ್ತಗಳಿಗೂ ಕೂಡ ಆಶೀರ್ವಾದವನ್ನು ಮಾಡಲಿ. ನಮ್ಮ ಗ್ರಾಮದಲ್ಲಿ ಮಳೆ, ಬೆಳೆ, ರೈತ, ಪಶು ಪಾಲಕ್ಕೆ ಎಲ್ಲವೂ ಕೂಡ ಸಮೃದ್ಧಿಯಾಗಿ ಬೆಳೆಯಲಿ ಅಂತೇಳಿ ಆ ತಾಯಿ ಚಾಮುಂಡೇಶ್ವರಿಯ ಸ್ವರೂಪಿಣಿಯಾಗಿರ್ತಕ್ಕಂತಹ ಆ ಚಂಡಿಕಾ ಪರಮೇಶ್ವರಿಯನ್ನು ಆರಾಧನೆಯನ್ನು ಮಾಡೋದ್ರಿಂದ ನಮ್ಮನೆಗೆ ನಮಗೆ ಈ ಕುಲದೇವತೆ ಆಗಿರ್ತಕ್ಕಂತಹ ಗ್ರಾಮ ದೇವತೆ ಶ್ರೀ ದ್ಯಾವಮ್ಮ ದೇವಿ ಮತ್ತು ಕ್ವಾಣಮ್ಮ ದೇವಿ ಮತ್ತು ಎಲ್ಲ ದೇವತೆಗಳ ಆಶೀರ್ವಾದವಾಗಿ ಮುಖೇನವಾಗಿ ಈ ಹಬ್ಬವನ್ನು ಆಚರಿಸಿದ್ದೇವೆ. ಈ ಹಬ್ಬದ ಕೃಪಾಚರಣೆಯಿಂದ ಸರ್ವರಿಗೂ ಕೂಡ ಒಳ್ಳೆಯದಾಗಲಿ, ಸರ್ವ ಜನರಿಗೂ ಕೂಡ ಶಾಂತಿಯ ತೋಟ ಎಂಬಂತೆ ಸಕಲ ಮಳೆ ಬೆಳೆ ಎಲ್ಲವೂ ಕೂಡ ಹಾಗೆ ಸುಭಿಕ್ಷವಾಗಿ ಇರಲಿ ಅಂತ ಹೇಳಿ ಆ ತಾಯಿ ಚಂಡಿಕಾಂಬ ಪರಮೇಶ್ವರಿಯನ್ನು ಆರಾಧನೆಯನ್ನು ಮಾಡಿ ಆ ತಾಯಿಯನ್ನು ಆಶೀರ್ವಾದ ಸರ್ವ ಭಕ್ತರಿಗೂ ಕೂಡ ಎಲ್ಲರಿಗೂ ಕೂಡ ನೀಡಲಿ. ಇಲ್ಲಿ ಬಂದಂಥ ಭಕ್ತರಿಗೆ ಎಲ್ಲರಿಗೂ ಕೂಡ ಸಕಲ ವಿಧವಾದಂತಹ ಎಲ್ಲ ರೀತಿ ಅವರಿಗೆ ಸುಖ ಶಾಂತಿ ನೆಮ್ಮದಿಯನ್ನು ಕೊಡಲಿ ಅಂತ ಹೇಳಿ ಆ ತಾಯಿಯನ್ನು ಪ್ರಾರ್ಥಿಸುತ್ತೇವೆ ನಾವು. ಓಂ ಮಹಾದೇವ್ಯೈ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಂಬಕೆ ದೇವಿ ನಾರಾಯಣೀ ನಮೋಸ್ತುತೇ. ಕಾಲಾಂ ಸ್ವಾಲಾಂ ಕಟಾಕ್ಷರರಿಕುಲಾಭಯದಾಂ ಮೌಲಿಬದ್ಧೇಂದುರೇಖಾಂ ಶಂಖಂ ಚಕ್ರಂ ಕೃಪಾಣಾಂ ತ್ರಿಶಿಪಕರೈ ಮದ್ಭಂತೆ ತ್ರಿನೇತ್ರಾಂ ಸಿಂಹಸ್ಕಂದಾತಿರೂಢಾಂ ತ್ರಿಭುವನಾಮಖಿಲಂ ತೇಜಸಾ ಪೂರಯಂತಿ. ಮಹಾದೇವ್ಯೈ ನಮಃ. ಹರಿ ಓಂ ಸ್ವಸ್ತಿ.
ಈ ನಮ್ಮ ದಂಡಿನಹಳ್ಳಿ ಹೋಬಳಿ ಚನ್ನರಾಯಪಟ್ಟಣ ತಾಲೂಕದ ಬಳದರೆ ಗ್ರಾಮದ ಗ್ರಾಮ ದೇವತೆ ಗ್ರಾಮ ದೇವತೆ ಚಾಂಡಿಕಾಂಬ ದೇವಸ್ಥಾನದ ಪರವಾಗಿ ಈ ಹಬ್ಬವನ್ನು ಹಮ್ಮಿಕೊಂಡಿದ್ದು. ಗ್ರಾಮಸ್ಥರೆಲ್ಲ ಸೇರಿ ಈ ಹಬ್ಬನ ವಿಜೃಂಭಣೆಯಿಂದ ಮಾಡಬೇಕಂತ ಕೇಳ್ಕೊಂಡಾಗ ಆಯಿತು, ಎಲ್ಲ ಒಗ್ಗಟ್ಟಾಗಿ ಗ್ರಾಮಸ್ಥರು ಮತ್ತು ಹಾಗೂ ಅಕ್ಕಪಕ್ಕದವರು ಎಲ್ಲ ಸಹಕಾರ ಕೊಟ್ಟು ಹಬ್ಬವನ್ನು ಯಶಸ್ವಿಯಾಗಿ ಮಾಡ್ತಾಯಿದ್ದು. ಆದರೆ ಮಳೆ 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 ಕಾರಣದಾಗಿ ಆದರೂ ಬಿಡಲಿಲ್ಲ. ದೇವ್ರ ಮಳೆ ಒಳಗಡೆನೇ ದೇವ್ರನ್ನೆಲ್ಲನೂ ನಮ್ಮ ಟಾಟಾ ಏಸಿಗಳಿಗೆಲ್ಲ ತುಂಬಿಸ್ಕೊಂಡು ಗ್ರಾಮಸ್ಥರೆಲ್ಲ ಭಾರಿ ಭಾರಿ ಇದರಿಂದ ಸೇರ್ಕೊಂಡಿದ್ರು. ಪ್ರತಿ ವರ್ಷ ಮುತ್ತಾತ ಕಾಲದಿಂದಲೂ ನಡ್ಕೊ ಬಂದಿರತಕ್ಕಂಥ ಹಬ್ಬ ಪ್ರತಿ ವರ್ಷವೂ ಹಿಂಗೆ ನಡ್ಸ್ಕೊಂಡು ಹೋಗ್ತಾ ಇದ್ವಿ, ಮುಂದಕ್ಕೂ ನಡೆಸ್ತೀವಿ. ಮಳೆ ಬಂದರೂ ಏನು ಬಿಡಲಿಲ್ಲ. ಈ ಗ್ರಾಮದ ಈ ಗ್ರಾಮದ ಹಿರಿಯಕರು, ಹುಡುಗರು, ಯುವತಿ ಯುವಕರು, ಅಕ್ಕ ತಂಗಿಯರು ಎಲ್ಲರೂ ಸೇಕ ಸಹಕರಿಸಿದ್ದಾರೆ. ಎಲ್ಲ ಬಾಂಧವರಿಗೂ ನನ್ನ ಹೃದಯಪೂರ್ವಕವಾದ ನಮಸ್ಕಾರಗಳು.
ಎಲ್ಲ ಫೇಸ್ಬುಕ್.
ಮೀಡಿಯಾದವರು.
ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರವೇ ಸರ್ವಲೋಕಾನಾಂ ವಿಶಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಗುರುದಕ್ಷಿಣಾಮೂರ್ತಯೇ ನಮಃ. ವಾಗರ್ತಾವ ಸಂಪ್ರೋಕ್ತೌ ವಾಗರ್ತೌ ಪ್ರತಿಭಕ್ತಯೇ ಜಗತ್ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರಾದಿಭ್ಯಶ್ಚ ರಾಹವೇ ಕೇತವೇ ನಮಃ. ಓಂ ಆದಿಪರಾಶಕ್ತಿಯೇ ನಮಃ. ಸಪ್ತಮಾದಿಗರೇತಾಭ್ಯೋ ನಮಃ.
ಬನ್ನಿಲೆ, ನೀವು ಬನ್ನಿ, ಕೇಳ್ತಾ ಇದ್ದೀನಿ. ನಗ.
ಒಳಗೆ ಹೋಗ, ಒಳಗೆ ಹೋಗಿ.